ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಂಬೇಡ್ಕರ್ ಅವರ 68ನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಭಾರತದಲ್ಲಿದ್ದ ಹಲವು ತಾರತಮ್ಯಗಳ ವಿರುದ್ಧ ಅಂಬೇಡ್ಕರ್ ಹೋರಾಡಿದರು. ಜಾತಿ ವ್ಯವಸ್ಥೆ ತೊಲಗಿ ಸಮ ಸಮಾಜ ನಿರ್ಮಾಣದ ಆಶಯಗಳಿಗಾಗಿ ಹೋರಾಟ ನಡೆಸಿದರು. ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಭಾರತಕ್ಕೆ ಉತ್ತಮ ಸಂವಿಧಾನವನ್ನ ರೂಪಿಸಿಕೊಟ್ಟಿದ್ದಾರೆ ಅಂತ ಹೇಳಿದರು.
ಬಂದರು. ಮತ್ತು ನಮ್ಮ ಭಾರತ ದೇಶದಲ್ಲಿ ಕೂಡ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಇರಬಹುದು ಅಥವಾ ನಮ್ಮ ಸಂವಿಧಾನ ರಚನೆಯಲ್ಲಿ ಇರಬಹುದು, ಅವ್ರದ್ದೇ ಕೊಡುಗೆ ಬಹಳ ದೊಡ್ಡದು. ಅದಿಲ್ಲದೆ ನಮ್ಮ ಸಮುದಾಯದಲ್ಲಿ ಸ್ವಾತಂತ್ರ್ಯ ಮುಂಚೆ ಏನೇನು ಸವಾಲುಗಳಿತ್ತು, ಅದು ಕಾಸ್ಟ್ ಸಿಸ್ಟಮ್ ಇರ್ಬೋದು, ಅನ್ಟಚಬಿಲಿಟಿ ಇರ್ಬೋದು, ಅಥವಾ ವುಮೆನ್ಗೆ ಏನೇನು ಆಪರೇಷನ್ ಇರ್ಬೋದು, ಅದೆಲ್ಲದಕ್ಕೂ ಒಂದು ಉತ್ತರ ನಮ್ಮ ಸಂವಿಧಾನದಲ್ಲಿ ಇದೆ. ಈಗ ಆರ್ಟಿಕಲ್ 15 ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಪ್ರಿವೆಂಟ್ಸ್ ಡಿಸ್ಕ್ರಿಮಿನೇಷನ್ ಆನ್ ಜೆಂಡರ್. ಅಂದ್ರೆ ಒಂದು ಹೆಂಗಸರು ಅಥವಾ ಗಂಡಸರು ಅಂತ ಯಾವ ರೀತಿಯಲ್ಲಿನೂ ಒಂದು ತಾರತಮ್ಯ ಇರಬಾರ್ದು, ಎಲ್ಲ ರಂಗದಲ್ಲಿ ಕೂಡ. 1928ರಲ್ಲಿ ಒಬ್ಬ ಮಹಿಳೆಯರಿಗೆ ಪೇಯ್ಡ್ ಮೆಟರ್ನಿಟಿ ಬೆನಿಫಿಟ್ಸ್ ಅನ್ನು ಅವರು ಫಸ್ಟ್ ಟೈಮ್ ಇಡೀ ಭಾರತ ದೇಶದಲ್ಲಿ ಅವ್ರು ತಗೊಂಡು ಬಂದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಫಸ್ಟ್ ಟೈಮ್. ಸೊ ಅದೆಲ್ಲ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ನಮ್ಮ ಈ ಒಂದು ಕೊಠಡಿಯಲ್ಲಿನೇ ಇಷ್ಟೊಂದು ಮಹಿಳೆಯರಿದ್ದಾರೆ, ಅದಕ್ಕೆಲ್ಲನೂ ಕಾರಣಕರ್ತ ಅವರೇ. ಸೊ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ನಮ್ಮ ಇಡೀ ದೇಶಕ್ಕೆ ಒಂದು ಬಡ ಕುಟುಂಬದಿಂದ ಒಬ್ಬರು ಈಗ ಒಂದು ಉನ್ನತ ಸ್ಥಾನದಲ್ಲಿ ಯಾವುದೋ ಇರಲಿ, ಈಗ ಪೊಲಿಟಿಕಲ್ ಇರಬಹುದು ಅಥವಾ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಇರ್ಬೋದು, ಜುಡಿಷಿಯಲ್ ಅಲ್ಲಿ ಇರ್ಬೋದು, ಅದಕ್ಕೆ ಕಾರಣ ನಮ್ಮ ಸಂವಿಧಾನ, ಅದಕ್ಕೆ ಕಾರಣ ನಮ್ಮ ಡಾಕ್ಟರ್ BR Ambedkar ಅವರು. ಇವತ್ತು ನಂದು ಅನಿಸಿಕೆ ಏನಂತ ಹೇಳಿದ್ರೆ,
ಇನ್ನು ಅಪರ ಜಿಲ್ಲಾಧಿಕಾರಿ ತಿಪ್ಪೇಸ್ವಾಮಿ ಮಾತನಾಡಿ, ಮೌಢ್ಯಗಳನ್ನ ತಿರಸ್ಕರಿಸಿ ಬದುಕಿದವರು. ಪೂರ್ವ ಜನ್ಮದ ಕಲ್ಪನೆ ಇಲ್ಲ, ಇರುವುದು ಒಂದೇ ಜನ್ಮ ಎಂದು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಮನವರಿಕೆ ಮಾಡಿಕೊಟ್ಟ ಮೌಢ್ಯದ ಹೆಸರಲ್ಲಿ ನಡೆಯುತ್ತಿದ್ದ ಶೋಷಣೆಯ ವಿರುದ್ಧ ಹೋರಾಟ ಮಾಡಿದ್ರು. ಬೌದ್ಧ ಧರ್ಮವನ್ನ ಅಪ್ಪಿಕೊಂಡ ಅಂಬೇಡ್ಕರ್ ದಲಿತ ವರ್ಗಗಳ ಏಳಿಗೆಗಾಗಿ ಹಗಲಿರುಳು ಶ್ರಮಿಸಿದವರು. ಆ ನಿಟ್ಟಿನಲ್ಲಿ ನಾವು ಸಾಗೋಣ ಎಂದರು.
ಹುಟ್ಟಿದಂಥವರೆಲ್ಲರೂ ಸಾಧಕರಾಗಲ್ಲ, ವಿಚಾರಗಳನ್ನು ಹೊರಗಾಕಲ್ಲ. ಸತ್ತವರೆಲ್ಲರೂ ಇಂಥ ಪುಣ್ಯಸ್ಮರಣೆಗೆ ಭಾಜನರಾಗಲ್ಲ. ಈ ದೇಶ ಕಂಡ ಮಹಾನ್ ಮನುಷ್ಯತ್ವವಾದಿ, ಮನುಷ್ಯರನ್ನ ಮನುಷ್ಯರಾಗಿ ಕಾಣಬೇಕು ಅನ್ನಂತಹ ಒಂದು ದಿಟ್ಟವಾದ ನಿರ್ಧಾರವನ್ನು ತೆಗೆದುಕೊಂಡಂಥ ವ್ಯಕ್ತಿ, ಇಡೀ ವ್ಯವಸ್ಥೆಯನ್ನ ಎದುರಾಕಿಕೊಂಡಂಥ ವ್ಯಕ್ತಿ.
ವ್ಯವಸ್ಥೆಯನ್ನ ಎದುರಾಕಿಕೊಂಡಿದ್ದು ಯಾವ ಕಾರಣಕ್ಕೋಸ್ಕರನೂ ಅಲ್ಲ, ಬುದ್ಧನಿಗೋಸ್ಕರ ಅಲ್ಲ, ಇವರಿಗೋಸ್ಕರ ಅಲ್ಲ, ಅಂಬೇಡ್ಕರ್ಗೋಸ್ಕರ ಅಲ್ಲ, ಅಂಬೇಡ್ಕರ್ ಬೆಳೆದು ಬಂದ ಸಮುದಾಯಕ್ಕೋಸ್ಕರ. ಶತಮಾನಗಳು ಅಂತಲ್ಲ, ಶತಶತಮಾನಗಳ ಕಾಲದ ಅವಧಿಯಲ್ಲಿ ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಇತಿಹಾಸ ಹುಟ್ಟಿಕೊಂಡ ದಿನದಿಂದ.
ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಕೃಷ್ಣಪ್ಪ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮಂಜುನಾಥ್, ಸಹಾಯಕ ನಿರ್ದೇಶಕ ಶಿವಣ್ಣ, ದಲಿತ ಮುಖಂಡರಾದ ಪಿಎನ್ ರಾಮಯ್ಯ, ಗೋಪಾಲ ಇತರರು ಹಾಜರಿದ್ದರು.
ತುಮಕೂರು ನಗರದ ಪ್ರತಿಷ್ಠಿತ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ವಾಣಿಜ್ಯಶಾಸ್ತ್ರ ಕಾರ್ಯಾಗಾರವನ್ನು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಭುಜಿ ಉದ್ಘಾಟಿಸಿದರು. ವ್ಯವಹಾರ ಅಧ್ಯಯನ ಮತ್ತು ಲೆಕ್ಕಶಾಸ್ತ್ರ ವಿಷಯಗಳ ಶೈಕ್ಷಣಿಕ ಕಾರ್ಯಾಗಾರವನ್ನು ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮುಖಾಂತರ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭುಜಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ವಿಶ್ವದ ಬಲಿಷ್ಠ ರಾಷ್ಟ್ರ ಆಗಲು ಶಿಕ್ಷಣ ಕಾರಣ. ಸಮಾಜದಲ್ಲಿ ನಾಗರಿಕತೆ ಬಂದಿದ್ದೇ ಶಿಕ್ಷಣದಿಂದ. ದೇಶದ ಆರ್ಥಿಕತೆ ಹೆಚ್ಚು ಮಾಡುವುದಕ್ಕೆ ಇರುವ ಏಕೈಕ ಮಾರ್ಗ ಅಂದರೆ ಶಿಕ್ಷಣ. ಅಮೆರಿಕವನ್ನ ದೇಶದ ದೊಡ್ಡಣ್ಣ ಅಂತ ಕರೀತೇವೆ. ಇದಕ್ಕೆ ಕಾರಣ ಎಂದರೆ ಅಲ್ಲಿನ ಶಿಕ್ಷಣವೇ ಕಾರಣ. ಜ್ಞಾನಕ್ಕೆ ಮಾತ್ರ ಮೌಲ್ಯ. ಹಾಗಾಗಿ ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅಂತ ತಿಳಿಸಿದರು.
ಆಡಳಿತ ಭಾಗವಾಗಿ ಆಡಳಿತದ ನೇತೃತ್ವವನ್ನು ವಹಿಸಿ ಮತ್ತು ಇತ್ತೀಚೆಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಂಪೂರ್ಣ ಆಡಳಿತಾತ್ಮಕ ಜವಾಬ್ದಾರಿಯನ್ನ ಇಲಾಖೆ ಸಿಇಒ ಕೊಟ್ಟಿದೆ. ಅಷ್ಟೆಲ್ಲ ಜವಾಬ್ದಾರಿ ಇದ್ದ ಮೇಲೆ ಆ ಒಂದು ಸೆಕ್ಟರ್ಗೆ ಗುರುತರವಾದಂಥ ಒಂದು ಕಾಂಟ್ರಿಬ್ಯೂಷನ್ ಅನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕಲೆಕ್ಟಿವ್ ಆಗಿ, ಅದು ನಾನು ಒಬ್ಬನೇ ಅಂತ ಅವ್ರು ಹೇಳಿದ್ರು ಕೂಡ, ನಾವೆಲ್ಲ ಕಲೆಕ್ಟಿವ್ ಆಗಿ ಒಂದು ಅತ್ಯಂತ ಮೌಲ್ಯಯುತವಾದ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನ ಪ್ರಪ್ರಥಮವಾಗಿ ತಮಗೆ ಹೇಳೋದಕ್ಕೆ ಬಯಸ್ತಾ, ಯಾಕೆ ಇಷ್ಟು ಒತ್ತನ್ನು ನಾವು ಎಜುಕೇಶನ್ಗೆ ಕೊಡ್ತೇವೆ? ಅವ್ರು ಮಾತಾಡ್ತಾ ನೆಗೆಟಿವ್ ಸೆನ್ಸಲ್ಲಿ ಹೇಳಿದ್ರು. ಅಂದ್ರೆ ಒಂದು ದೇಶವನ್ನ ಹಾಳು ಮಾಡಲಿಕ್ಕೆ ಗುಣಮಟ್ಟ ಕಡಿಮೆ ಇರುವಂತ ಕನಿಷ್ಠ ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ಸಾಕು ಅಂತೇಳಿ. ನಾನು ಅದನ್ನೇ ಪಾಸಿಟಿವ್ ಆಗಿ ಹೇಳಲಿಕ್ಕೆ ಬಯಸ್ತೇನೆ. ವಿಶ್ವದ ಅತ್ಯಂತ ಬಲಿಷ್ಠ ಆರ್ಥಿಕತೆ ಆಗಲಿಕ್ಕೆ ಎಜುಕೇಶನ್ ಕಾರಣ. ನಾಗರಿಕತೆ ಹುಟ್ಟಿದ ಮೇಲೆ 3000 ವರ್ಷಗಳ ನಂತರ, 3000 ವರ್ಷದಿಂದ ಈಚೆಗೆ ನಾಗರಿಕತೆ ಅನ್ನುವ ಪದಕ್ಕೆ ಸಿನಾನಿಮೇನೆ ಶಿಕ್ಷಣ ಅಂತಕ್ಕಂಥದ್ದು. ಆ ನಾಗರಿಕತೆ ಬರ್ತಕ್ಕಂಥದ್ದೇ ಶಿಕ್ಷಣದಿಂದ. ಮಾನವ ಮತ್ತು ಪ್ರಾಣಿಗಳು ಯಾವುದೇ ಭಿನ್ನತೆ ಇಲ್ಲದಂತೆ ಬದುಕ್ತಿದ್ದಂಥ ಕಾಲ, ಕಾಲಕ್ರಮೇಣ ಸ್ಟೋನ್ ಏಜಸ್ಸು, ಕಾಪರ್ ಏಜು ಇವೆಲ್ಲ ದಾಟಿ ನಾವು ಶಿಲಾಯುಗಗಳಲ್ಲೆಲ್ಲ ದಾಟಿ ನಾಗರಿಕತೆ ಅಂತೇಳಿ ಏನ್ ಕರಿತೇವೆ, ಆ ನಾಗರಿಕತೆ ಬಂದಿದ್ದೇ ಶಿಕ್ಷಣದಿಂದ.
ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಬಾಲಗುರುಮೂರ್ತಿ ಮಾತನಾಡಿ, ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆಯ ಎನ್ಬಿ ಪ್ರದೀಪ್ ಕುಮಾರ್ ಅವರು ಐಕಾನ್ ಇದ್ದಂತೆ. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿರುವುದು ತುಂಬಾ ಖುಷಿಯ ವಿಚಾರ.
ಇಂಗ್ಲಿಷ್ ಒಂದು ಭಾಷೆಯಲ್ಲ, ಅದು ಒಂದು ಡೆಸಿಗ್ನೇಷನ್, ಅದು ಮಾರ್ಕೆಟಿಂಗ್ ಭಾಷೆಯಾಗಿದೆ. ಅಂಕಗಳೇ ಜೀವನವಲ್ಲ, ಆದರೆ ಅಂಕಗಳು ಜೀವನ ಕಟ್ಟಿಕೊಡ್ತದೆ. 100ಕ್ಕೆ 100 ಫಲಿತಾಂಶ ಬಂದರೆ ಕಾಲೇಜಿಗೆ ದಾಖಲಾತಿ ಮಾತ್ರ ಎಂಬ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳನ್ನ ಫೇಲ್ ಆಗೋದಿಕ್ಕೆ ಬಿಡಬಾರದು. ಆ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಭವಿಷ್ಯ ಕಟ್ಟಿಕೊಡಬೇಕು ಅಂತ ತಿಳಿಸಿದರು.
ಅದು ಇಂಪಾರ್ಟೆನ್ಸ್ ಗೊತ್ತಿದೆ. ಆದ್ರೆ ನಾನು ಇಷ್ಟೆಲ್ಲ ಇದ್ದು you been teaching very well, you're all good teachers. ಆದರೂ ರಿಸಲ್ಟ್ಸ್ ನಮ್ಮ ಜಿಲ್ಲೆ ನೋಡೋದಕ್ಕೆ ಅಂತ CO sir ಹತ್ರ ಹೇಳ್ತಿದ್ದೆ, 24ನೇ ಪ್ಲೇಸಲ್ಲಿ ಇದ್ವಿ ಸರ್ ಅಂತ. ನನಗೆ I was very much confused and I felt hurt. ನಾನಿದ್ದಂಥ ಹಿಂದಿನ ಜಿಲ್ಲೆಯಲ್ಲಿ ಟಾಪ್ 10 ಅಲ್ಲಿ ರಿಸಲ್ಟ್ ಕೊಟ್ಟು ಬಂದೆ ನಾನು. My district stood top one among the 10. ಅಂದ್ರೆ ಅದ್ನ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ರಿಸಲ್ಟೇ ಅಲ್ಲ, ತುಂಬಾ ಟಾಪರ್ಸು, ತುಂಬಾ ಡಿಸ್ಟಿಂಕ್ಷನ್ ತಗೊಂಡು ಬಂದಿರುವಂತವ್ರು ಏನು ಬಹಳ ಸಮಾಜವನ್ನು ಕಟ್ಬಿಡ್ತಾರೆ ಅಂತ ಭ್ರಮೆ ಇಲ್ಲ. ಆದ್ರೆ ಅವ್ರು ಫೇಲ್ ಆಗೋದಕ್ಕೆ ಬಿಡಬಾರ್ದು ನಾವು. If they get 24 marks in theory, I think they will get through. ಯಾಕಂದ್ರೆ ಇಂಟರ್ನಲ್ ಮಾರ್ಕ್ಸ್ ಇರೋದ್ರಿಂದ ಅಲ್ವಾ? How much they should get minimum marks? Pass 24. ನೀವು 24 ಕೊಡದೆ ಹೋದ್ರೆ ಅಂಡ್ you teach them for
ಕಾರ್ಯಾಗಾರದಲ್ಲಿ ವಿದ್ಯಾವಾಹಿನಿ ಸಮೂಹ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಎನ್ಬಿ ಪ್ರದೀಪ್ ಕುಮಾರ್, ಜಿಲ್ಲಾ ಪ್ರಾಚಾರ್ಯರ ಸಂಘದ ಅಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ, ಜಿಲ್ಲಾ ಪ್ರಾಂಶುಪಾಲರ ಸಂಘದ ಕೃಷ್ಣಮೂರ್ತಿ, ವಿದ್ಯಾನಿಧಿ ಪಿಯು ಕಾಲೇಜಿನ ಸಿದ್ದೇಶ್ವರ ಸ್ವಾಮಿ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಅಂಜನ್ ಕುಮಾರ್, Amoggh TV, Tumakuru. Manvi ಪಟ್ಟಣದ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರಾಗಿ ಮೆಹಬೂಬ್ ಖುರೇಶಿ ಹಾಗೂ ಗೌರವಾಧ್ಯಕ್ಷರಾಗಿ ಎಂಡಿ ಫಯಾಜ್ ಅವರನ್ನ ಆಯ್ಕೆ ಮಾಡಲಾಗಿದ್ದು, ಸಂಘದ ಬದ್ಧತೆಯಂತೆ ನಡೆಯಬೇಕು ಅಂತ ಟಿಪ್ಪು ಸುಲ್ತಾನ್ ಸಂಘದ ರಾಜ್ಯ ಸಂಚಾಲಕ ಸೈಯದ್ ಹುಸೇನ್ ಸಾಹೇಬ್ ತಿಳಿಸಿದ್ದಾರೆ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಟಿಪ್ಪು ಸುಲ್ತಾನ್ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಮಾತನಾಡಿದ ಅವರು, ಸಂಘದ ಅಧ್ಯಕ್ಷರಾಗಿ ಮುಂದುವರಿಯುವುದರ ಜೊತೆಗೆ ಶೋಷಿತ ಜನಾಂಗದವರಿಗೆ ಅನ್ಯಾಯವಾದರೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು, ಅವರ ಜೊತೆ ನಿಂತು ಹೋರಾಡಬೇಕು ಎಂದರು.
ಇಡೀ ಜಿಲ್ಲೆ ಮತ್ತು ರಾಜ್ಯದಲ್ಲಿ ನಾವು ಸಂಚಾಲಕರಾಗಿ ನೇಮಕ ಮಾಡಿ ಅನೇಕ ಕಾರ್ಯಕ್ರಮ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಹಿಂದಿನ 2015ರಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿ ಅನೇಕ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರು, ಡಾಕ್ಟರು, ವೈದ್ಯರು ಮತ್ತು ಪತ್ರಕರ್ತರಿಗೆ ನಾವು ಗುರುತಿಸಿ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿದ್ದೀವಿ. ವಿದ್ಯಾರ್ಥಿಗಳಿಗೆ ಅನೇಕ ಚಟುವಟಿಕೆಯಲ್ಲಿ ನಾನು ಮತ್ತು ನನ್ನ ಮಿತ್ರರಾದಂಥ ತಾಲೂಕು ಅಧ್ಯಕ್ಷ ಖಲೀಲ್ ಖುರೇಶಿ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಸೇರಿ ಈ ಜಿಲ್ಲೆಯಲ್ಲಿ ಒಂದು ಸಂಘದ ಹೆಸರು ನಾವು ಬೆಳೆಸಿದ್ವಿ. ಮಾನ್ವಿಯಲ್ಲಿ ಸಹ ಸಂಘದ ಹೆಸರು ನಾವು ಬೆಳೆಸ್ಕೊಂಡು ಇಂದು ಸಹ ನಾವು ಮುಂದುವರಿಸ್ತಾ ಇದ್ದೀವಿ. ಆದರೆ ಇವತ್ತು ನನ್ನ ಮಿತ್ರರಿಗೆ ನನ್ನ ಸ್ಥಾನವನ್ನು ತ್ಯಾಗ ಮಾಡಿದ್ದಾರೆ.
ಅದರ ಬದಲಾಗಿ ಬೇರೆಯವರನ್ನು ಮಾಡಬೇಕಂತ ನಮ್ಮಿಬ್ಬರದ್ದು ಚಿಂತೆ ಇತ್ತು. ಅಷ್ಟರಲ್ಲಿ ನನ್ನ ಮಿತ್ರರಾದಂಥ ಯುವ ನಾಯಕರಾದಂಥ ಮೆಹಬೂಬ್ ಖುರೇಶಿ ಅವರನ್ನು ನಾನು ಕೆಲವು ಸಲಹೆಯನ್ನು ಹೇಳಿದ್ದೀನಿ. ಸಂಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಚಟುವಟಿಕೆ ಮಾಡಿ ಮತ್ತೆ ಟಿಪ್ಪು ಸುಲ್ತಾನ್ ಸಂಘದ.
ಮಧುಗಿರಿ ಪಟ್ಟಣದ ಸೇತುವೆ, ರಸ್ತೆ ಮತ್ತು ಬೆಸ್ಕಾಂ ನೂತನ ಕಟ್ಟಡ ನಿರ್ಮಾಣದ ಶಂಕುಸ್ಥಾಪನೆ ಹಾಗೂ ನಗರ ವ್ಯಾಪ್ತಿಯ ಒಟ್ಟು ಸುಮಾರು 12 ಕೋಟಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಶಾಸಕರಾದ ರಾಜೇಂದ್ರ ರಾಜಣ್ಣ ನೆರವೇರಿಸಿದ್ದಾರೆ.
ಕಾಮಗಾರಿಗಳ ಕುರಿತು ಮಾತನಾಡಿದ ವಿಧಾನ ಪರಿಷತ್ ಶಾಸಕ ರಾಜೇಂದ್ರ ರಾಜಣ್ಣ, ಮಧುಗಿರಿಯ ರಾಜೀವ್ ಗಾಂಧಿ ಕ್ರೀಡಾಂಗಣವನ್ನು ಜಿಲ್ಲಾ ಮಟ್ಟದಲ್ಲಿ ಅಭಿವೃದ್ಧಿಗೊಳಿಸಲಾಗುತ್ತಿದ್ದು, ಸುಮಾರು 23 ಕೋಟಿ ಅನುದಾನವನ್ನು ತರಲಾಗಿದೆ. ಜೊತೆಗೆ ಇದೇ ಪ್ರಥಮ ಬಾರಿಗೆ ಕೇವಲ ಮಧುಗಿರಿ ನಗರ ಅಭಿವೃದ್ಧಿಗಾಗಿ ಸುಮಾರು 60 ಕೋಟಿ ರೂಪಾಯಿ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನ ಈಗಾಗಲೇ ನೆರವೇರಿಸಿದ್ದೇವೆ. ಹೀಗೆ ಮತ್ತಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವರಾದ ಕೆಎನ್ ರಾಜಣ್ಣ ಶ್ರಮಿಸುತ್ತಿದ್ದಾರೆ ಎಂದು ಕೃಷಿ ಇಲಾಖೆಯ ಆವರಣದಲ್ಲಿ ರೈತ ಫಲಾನುಭವಿಗಳಿಗೆ ಟ್ರ್ಯಾಕ್ಟರ್ ಟಿಲ್ಲರ್ಗಳನ್ನು ಹಸ್ತಾಂತರಿಸಿ ಸಹಕಾರಿ.
ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರುವಂಥದ್ದು. ವಿಶೇಷವಾಗಿ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆ ಒಟ್ಟಿಗೆ ನಮ್ಮ ತಾಲೂಕಿನಲ್ಲಿ 3 ಹೊಸದಾಗಿ ನೂತನವಾಗಿ ಅವರಿಗೆ ಬೊಲೆರೋ ಕಾರುಗಳನ್ನು ಪೊಲೀಸ್ ಇಲಾಖೆ ಕೊಟ್ಟಿರುವಂಥದ್ದು. ಮತ್ತು ಜೊತೆಗೆ ಈಗ ತಾನೇ ನಮ್ಮ ಬೆಸ್ಕಾಂ ಸಬ್ ಡಿವಿಷನ್ಗೆ 7.5 ಕೋಟಿಯಷ್ಟು ಅನುದಾನವನ್ನು ಸರ್ಕಾರದ ವತಿಯಿಂದ ಏನು ಮಂಜೂರಾಗಿದೆ, ಈ ಅದರದನ್ನ ಗುದ್ಲಿ ಪೂಜೆ ಈಗಾಗಲೇ ನೆರವೇರಿಸಿರುವಂಥದ್ದು. ಮತ್ತು ಈಗ ನಮ್ಮ ಕೃಷಿ ಇಲಾಖೆ ವತಿಯಿಂದ ಏನು ಈ ಒಂದು ಸವಲತ್ತುಗಳು, ಆ ಟ್ರಿಲ್ಲರ್ಗಳು ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು. ಯಾಕಂದರೆ ಕಳೆದ 2ನೇ ತಾರೀಕು ನಮ್ಮ ರಾಜ್ಯದ ಘನತೆವಂತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಡೀ ರಾಜ್ಯದಲ್ಲಿ ಅಂಥ ದೊಡ್ಡ ಕಾರ್ಯಕ್ರಮ ಎಲ್ಲೂ ಆಗೇ ಇಲ್ಲ, ನೀವೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು. ಮತ್ತು ಅಲ್ಲಿ ಇಲ್ಲಿ ಯಾರಾದ್ರು ಅವತ್ತು ಯಾರೆಲ್ಲ ಫಲಾನುಭವಿಗಳು ಇರ್ತೀರೋ ಅವರೆಲ್ಲ ಅಲ್ಲಿ ಬಂದು ಆ ಕಾರ್ಯಕ್ರಮ ನೋಡಿದ ನಂತರ ನಿಮಗೆಲ್ಲ ಗೊತ್ತಾಗುತ್ತೆ, ಇಡೀ ರಾಜ್ಯದಲ್ಲಿ ಅಂಥ ಕಾರ್ಯಕ್ರಮ ಯಾವ ಜಿಲ್ಲೆಯಲ್ಲೂ ಆಗದಲ್ಲೇ ಇರುವಂಥ ಕಾರ್ಯಕ್ರಮವನ್ನ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ, ಮತ್ತು ಸನ್ಮಾನ್ಯ ಕೆ.ಎನ್. ರಾಜಣ್ಣವರು ಇರ್ಬೋದು, ಜಯಚಂದ್ರ ಅವರು ಇರ್ಬೋದು, ಮತ್ತು ಜಿಲ್ಲೆಯ ಎಲ್ಲ ಪಕ್ಷದ ಶಾಸಕರು, ಯಾಕಂದ್ರೆ ಅದು ಸರ್ಕಾರಿ ಕಾರ್ಯಕ್ರಮ, ಎಲ್ಲ ಶಾಸಕರುಗಳನ್ನ ಒಳಗೊಂಡು ಮತ್ತೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಇರ್ಬೋದು, ಜಿಲ್ಲಾ ಪಂಚಾಯತಿ CEO ಇರ್ಬೋದು, ನಮ್ಮ ಸಬ್ ಡಿವಿಷನ್ಗಳನ್ನ ACಗಳು ಇರ್ಬೋದು, ಎಲ್ಲ ತಹಸೀಲ್ದಾರ್ಗಳು ಇರ್ಬೋದು, ಮತ್ತೆ ಸಂಬಂಧಪಟ್ಟ ಆ ತಾಲೂಕು ವ್ಯಾಪ್ತಿಗೆ ಬರುವಂಥ EOಗಳು, ಬೇರೆ ಬೇರೆ ಇಲಾಖೆಯಲ್ಲಿ ಬರುವಂಥ ಎಲ್ಲ ಡೈರೆಕ್ಟರ್ಗಳು ಇರ್ಬೋದು, ಇವರೆಲ್ಲರೂ ಒಳಗೊಂಡು ಆ ಒಂದು ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಯಾಗಿ ನಾವು
ಗುಬ್ಬಿ ತಾಲೂಕಿನ ವಿನಾಯಕ ನಗರ ವ್ಯಾಪ್ತಿಯ 2ನೇ ವಾರ್ಡ್ನಲ್ಲಿ ಕುಡಿಯುವ ನೀರಿನ ಮುಖ್ಯ ಪೈಪ್ಗೆ ಗೇಟ್ ವಾಲ್ ಅಳವಡಿಸಲಾಗಿತ್ತು. ಆದರೆ ಅದೇ ವಾಲ್ನಿಂದ ಚರಂಡಿ ಮಿಶ್ರಿತ ನೀರು ಹೊರಬರ್ತಿದ್ದು ನಿವಾಸಿಗಳು ಆಕ್ರೋಶಗೊಂಡಿದ್ದಾರೆ.
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ನಿವಾಸದ ಪಕ್ಕದಲ್ಲಿ ಕುಡಿಯುವ ನೀರಿನ ಮುಖ್ಯ ಪೈಪ್ ಹಾದು ಹೋಗಿದ್ದು, ಅದೇ ಪೈಪ್ಗೆ ಗೇಟ್ ವಾಲ್ ಅಳವಡಿಸಿದ್ದು, ಚರಂಡಿ ನೀರು ಮಿಶ್ರಣವಾಗಿ ವಿನಾಯಕ ಬಡಾವಣೆ ಜನ ಅದೇ ನೀರು ಕುಡಿಯುವಂತಾಗಿದೆ. ಈ ಬಗ್ಗೆ ಎಷ್ಟೋ ಬಾರಿ ಮುಖ್ಯ ಅಧಿಕಾರಿಗಳನ್ನ ಕೇಳಿದರೆ ಹೇರೂರು ಕೆರೆಯಿಂದ ಬರುವ ನೀರೇ ಹೀಗಿದೆ ಹೀಗೆಂದು ಹೇಳುತ್ತಾರೆ. ಇದರಿಂದ ನಾವು ಆಸ್ಪತ್ರೆಗೆ ಸೇರೋದು ಗ್ಯಾರಂಟಿ ಅಂತ ನಿವಾಸಿಗರು ಕಿಡಿಕಾರಿದ್ದಾರೆ. ಇನ್ನು ಕಚೇರಿಗಳಿಗೆ ಹೋದರೆ ಅಧಿಕಾರಿಗಳು ಸಿಗುವುದಿಲ್ಲ. ದೂರವಾಣಿ ಮುಖಾಂತರ ಸಂಪರ್ಕಿಸಲು ಪ್ರಯತ್ನಿಸಿದರೆ ಹಾರಿಕೆ ಉತ್ತರ ನೀಡಿ ತಪ್ಪಿಸಿಕೊಳ್ಳುತ್ತಾರೆ. ಹಿರಿಯ ಮುಖಂಡ ಶರತ್ ಚಂದ್ರ ಹಾಗೂ ನಿವಾಸಿ ಮೋಹನ್ ಆರೋಪಿಸಿದ್ದಾರೆ. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ಮುಖ್ಯಾಧಿಕಾರಿಗಳು.
ಮುಖ್ಯಾಧಿಕಾರಿಗಳು ಇರೋದೇ ಇಲ್ಲ. ಯಾರನ್ನ ಇನ್ಚಾರ್ಜ್ ಆಗ್ತಾರೆ ಅವರು ಎಲ್ಲರೂ ದುಡ್ಡು ಮಾಡೋಕ್ಕೆ ಶುರು ಮಾಡ್ಕೊಂಡು ಯಾವ ಮುನ್ಸಿಪಾಲ್ಟಿ ಕೆಲಸವೂ ಆಗ್ತಿಲ್ಲ. ದೂರು ಕೊಡೋಕ್ಕಿಲ್ಲ, ದೂರ ಹೇಳಕ್ಕೆ ಹೋದ್ರೆ ಸಿಗೋದೇ ಇಲ್ಲ. ಅವರು ಎಲ್ಲೋಗವ್ರೆ ಅಂದರೆ ಗೊತ್ತಿಲ್ಲ, ಇಲ್ಲ ಮೀಟಿಂಗ್ ಹೋಗಿರ್ತಾರೆ. ಹಂಗಾಗಿ ಯಾರು ಸಿಗೋದು ಇಲ್ಲ, ಯಾರಿಗೂ ಹೇಳಂಗೂ ಇಲ್ಲ. ಇನ್ನು ಒಂದು ಇಲ್ಲಿ ನಮ್ಮ ಪಕ್ಕದ ವಾರ್ಡಿನ ಕೌನ್ಸಿಲರ್ ಅವರೇ, ಅವರು ಈ ಒಂದು ಬರುತ್ತಲ್ಲಪ್ಪ ಏನು.
ನಾನು ಕಸಿನ ಆಟೋದಿಂದ ಹೋಗ್ತೀನಿ, ಒಬ್ಬ ಲೇಬರ್ ತಗೊಂಡಿದ್ದೀವಿ. ಒಂದೇ ಒಂದು ಚೂರು ಕಸ ಇಲ್ದಂಗೆ ಎತ್ತಿಸ್ಕೊಂಡು ಹೋಗ್ತೀವಿ. ಆ ಸಂಧಿ ಈ ಸಂಧಿಲೆಲ್ಲ ಕವರ್ ಅಫಿಷಿಯಲ್ಸ್ಗಳೇ ಎಸ್ತೋಗಿರ್ತಾರೆ, ಅವನ್ನೆಲ್ಲ ಎತ್ತಿಸ್ಕೊಂಡು ಆಟೋದಲ್ಲಿ ಹೋಗ್ತೀವಿ. ಪಕ್ಕದ್ದು ಒಂದು ರೋಡು ನನಗೆ ಬರೋದಿಲ್ಲ, ಅದು ನಾವು ಆ ಕೆಲಸ ಏನು ಮಾಡೋದಿಲ್ಲ. ಅವರು ಜನಗಳು ಕೂಡ ಕಸ ಎಲ್ಲ ಹಾಕ್ಸ್ಕೊಂತೀವಿ, ಅವ್ರ ಮನೆ ಮುಂದೆ ಗುಡ್ಡೆ ಮಾಡಿರೋದು ಹಾಕಿಸ್ತೀವಿ. ಅವ್ರ ಮನೆ ಮುಂದೆ ಹುಲ್ಲು ಹೊಡ್ಸೋದಾಗ ನಾವು ಸ್ವಂತ ದುಡ್ಡು ಕೊಟ್ಟು ನನ್ನ ವಾರ್ಡಲ್ಲಿ ನಾನು ಸ್ವಂತ ದುಡ್ಡಿಂದ ಮಾಡಿಸೋದ. ಅವರು ಒಂದು ಸೈಡು ನನಗೆ ಬರೋದಿಲ್ಲ, ಅದು ನಾನು ಹೊಡ್ಸೋದಿಲ್ಲ. ಯಾಕೆ ಹೊಡ್ಸೋದಿಲ್ಲ ಅಂದರೆ ಆ ಏರಿಯಾ ಕೌನ್ಸಿಲರು ಬಾಯಿಗೆ ಬಂದಂಗೆ ಬೈಕೊಂಡು ನಿಂತ್ಕೊಂತಾರೆ, ನನ್ನ ವಾರ್ಡ ಕ್ಲೀನ್ ಮಾಡ್ಬೇಕು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ. ನಾವು ಆ ಒಂದು ದೃಷ್ಟಿಯಿಂದ ನಾನು ಆ ವಾರ್ಡ್ನ ಪಕ್ಕದ ರೋಡ್ನ ಹುಲ್ಲು ಹೊಡ್ಸೋದಿಲ್ಲ, ಅದು ಹಂಗೆ ಬಿಡಿಸ್ತೀನಿ. ನನ್ನ ವಾರ್ಡ್ ಮಾತ್ರ ಹೊಡ್ಸ್ಕೊಂತೀನಿ. ಯಾಕೆಂದರೆ ಮುಖ್ಯಾಧಿಕಾರಿಗಳಾಗಲಿ ಪಟ್ಟಣ ಪಂಚಾಯತಿಯವರ ಅಧ್ಯಕ್ಷರಾಗಲಿ ಯಾರೂ ನಮಗೆ ಸಪೋರ್ಟ್ ಮಾಡೋದಿಲ್ಲ. ನಮ್ಮ ಸ್ವಯಾರ್ಜಿತ ದುಡ್ಡೊಳಗೆ ನಾವು ಬೆಳಗ್ಗೆ ಎದ್ದು ಕಷ್ಟಪಟ್ಟು ದುಡ್ದಿರೋ ದುಡ್ಡೊಳಗೆ ನಮ್ಮ ವಾರ್ಡ್ನ ಕ್ಲೀನ್ ಮಾಡಿಸ್ಕೊಂತೀವಿ. ಅದೇ ರೀತಿ ಎಲ್ಲ ಕೌನ್ಸಿಲರ್ಗಳು ಮಾಡಿಸ್ಕೊಂಡ್ರೆ ಗುಬ್ಬಿ ಪಟ್ಟಣದಲ್ಲಿ ಒಂದೇ ಒಂದು ಪೈಸೆ ಕಸನೂ ಇರೋದಿಲ್ಲ ರೋಡಲ್ಲಿ, ಎಲ್ಲ ವಾರ್ಡು ಕ್ಲೀನಾಗಿರ್ತದೆ. ಯಾರಿಗೂ ಬೇಕಾಗಿಲ್ಲ ಕೌನ್ಸಿಲರ್ಗಳಿಗೆ. ಸುಮ್ಮನೆ ನಾವೇನೋ ಮಾಡೋದಕ್ಕೆ ಒಟ್ಟುಡ್ಕೊಂಡು 12 ಜನಕ್ಕೆ ಫೋನ್ ಮಾಡ್ತಾರೆ ಚೀಫ್ ಆಫೀಸರ್ಗೆ, ನೀವು ದುಡ್ಡು ಕೊಟ್ಟಿದ್ದೀರಾ, ನೀವು ಕಳಿಸಿದ್ದೀರಾ ಗಿಡ ಹೊಡೆಯೋಕ್ಕೆ ಅಂತೇಳಿ. ನಮ್ಮದು ಸ್ವಯಾರ್ಜಿತ ದುಡ್ಡಲ್ಲಿ 8,000 ಕೊಟ್ಟು ಈಗ 15 ದಿವಸದಲ್ಲಿ ಗಿಡ ಓಡಿಸಿದ್ದೀನಿ. ಎಲ್ಲ ವಾರ್ಡ್ ನನ್ನ ವಾರ್ಡಲ್ಲಿ 400 ವಾರ್ಡ್ಗೆ 3 ರೋಡ್ ಬರುತ್ತೆ, ಒಂದೊಂದು ಕಿಲೋಮೀಟ್ರ್ ಬರುತ್ತೆ ಒಂದೊಂದು ರೋಡು. ನನ್ನ ವಾರ್ಡ್ನ ಸ್ವಚ್ಛವಾಗಿ ಮಾಡ್ತೀನಿ ಸರ್.
ಗೌರಿಬಿದನೂರು ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂಯುಕ್ತ ಆಶ್ರಯದಲ್ಲಿ ಜಾನಪದ ನಡೆ ವಿದ್ಯಾರ್ಥಿಗಳ ಕಡೆ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಗೊಲ್ಲಹಳ್ಳಿ ಶಿವಪ್ರಸಾದ್, ನಮ್ಮ ನಾಡು ನುಡಿ ಸಂಸ್ಕೃತಿ ನೆಲ ಜಲ ಜೊತೆಗೆ ನಮ್ಮ ಭಾಷೆ ಮತ್ತು ಜನಪದ ಕಲೆಗಳು ಉಳಿಸಿ ಬೆಳೆಸಲು ವಿದ್ಯಾರ್ಥಿಗಳ ಪಾತ್ರ ಮಹತ್ತರವಾಗಿದೆ. ಈ ನಿಟ್ಟಿನಲ್ಲಿ ಜಾನಪದದ ನಡೆ ವಿದ್ಯಾರ್ಥಿಗಳ ಕಡೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಜಾನಪದ ಕಲೆಗಳು ಜೀವನಕ್ಕೆ ಸಂಪರ್ಕ ಸೇತುವೆಯಾಗಿವೆ. ನಮ್ಮ ಪೂರ್ವಜರು ಜಾನಪದ ಕಲೆಗಳ ಮೂಲಕ ಬದುಕಿಗೆ ಅರ್ಥವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದನ್ನ ಇಂದಿನ ಯುವ ಸಮೂಹ ಉಳಿಸಿ ಬೆಳೆಸುವ ಕೆಲಸ ಆಗಬೇಕು ಅಂತ ತಿಳಿಸಿದರು.
ಅದರ ಅನಿವಾರ್ಯತೆ ಯಾಕೆ ಇದೆ ಇವತ್ತು ಅಂತ ನಾವು ಯೋಚನೆ ಮಾಡಿದಾಗ, ನಾವು ಯಾವ ಕಡೆ ನಮ್ಮ ಪ್ರಯಾಣವನ್ನು ಬೆಳೆಸಿದ್ವಿ ಅಂತಕ್ಕಂಥ ಆತಂಕ ಮತ್ತು ಭಯಗಳು ನಮ್ಮನ್ನು ಕಾಡಿಸಿದಾಗ ಮಾತ್ರ ಅರ್ಥ ಆಗುತ್ತೆ. ಒಬ್ಬ ವ್ಯಕ್ತಿಗೆ ಒಂದು ವಿಚಾರ ಅರ್ಥ ಆಗೋದು ಯಾವಾಗ ಅಂತ ಹೇಳಿದಾಗ, ನೋಡಿ, ಪರೀಕ್ಷೆ ಆಗ್ತಿರೋ ಅಂತ ಅಂದ್ಕೊಳ್ಳಿ, ಆತಂಕ ಶುರುವಾಗುತ್ತೆ. ಆತಂಕ ಪ್ರಾರಂಭ ಆದ ತಕ್ಷಣ ಪುಸ್ತಕಗಳನ್ನ ತಿರುವಾಕ್ತಕ್ಕೆ ಯೋಚನೆ ಮಾಡ್ತೀವಿ. ಹಾಗೇನೆ ಮನುಷ್ಯನಿಗೆ ಸಂಸ್ಕೃತಿ ಅಧಃಪತನಗೊಂಡಂತ ಕಾಲಘಟ್ಟದಲ್ಲಿ ಅದರ ಆತಂಕ ಮತ್ತು ಅನಿವಾರ್ಯಗಳ ಅರ್ಥ ಆದಾಗ ಮಾತ್ರ ತಾನು ಒಳಗೆ ಪ್ರವೇಶ ಪಡಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಬ್ಬರು ಅದರ ಒಳಗಡೆ ಪ್ರವೇಶ ಮಾಡಿದಾಗ ಅದರ ಅರ್ಥ ಆಗುವುದೇ ವಿನಃ ಬೇರೊಂದು ಸಂದರ್ಭದಲ್ಲಿ ಆಗಲ್ಲ. ಯಾಕೆ ಇದರ ಅನಿವಾರ್ಯತೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಅಂದ್ರೆ ಕರ್ನಾಟಕ ಜನಪದ ಅಕಾಡೆಮಿಯ ಪರವಾಗಿ ನಾನು ಜನಪದದ ಮೇಲೆ ವಿದ್ಯಾರ್ಥಿಗಳ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತ ಹೇಳಿದ್ರೆ, ನಾನು ಇವತ್ತು ಇಡೀ ಯುವ ಸಮುದಾಯ ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಒಂದು ಹೊಸ ಮಾಯಾಲೋಕವನ್ನು ಅಪ್ಪಿಕೊಳ್ಳಲಿಕ್ಕೆ ಒಪ್ಪಿಕೊಳ್ಳಲಿಕ್ಕೆ ಹೋಗ್ತಾ ಇದೆ. ಆ ಮಾಯಾಲೋಕ ನಮ್ಮದಲ್ಲ ಮತ್ತು ನಮ್ಮ ಪರಂಪರೆಗೂ ಅದಕ್ಕೆ ಸಂಬಂಧ ಇಲ್ಲ. ನಮ್ಮ ತಾತನದಲ್ಲ, ನಮ್ಮ ಮುತ್ತಾತನದಲ್ಲ, ಚಿಕ್ಕಪ್ಪಂದಲ್ಲ, ದೊಡ್ಡಪ್ಪಂದಲ್ಲ, ದೊಡ್ಡಮ್ಮನದಲ್ಲ, ಅನ್ನದ ಸಂಸ್ಕೃತಿಯನ್ನು ಒಪ್ಪಿಕೊಳ್ಳಲಿಕ್ಕೆ ಹೋಗ್ತಾ ಇದೀವಿ. ಇದು ನನ್ನ ಪ್ರಕಾರ ಅದು ಅಗಾಧ ಅಂತ ನಾನು ಅನ್ಕೊಂಡಿದ್ದೀನಿ. ಭಯ ಆಗುತ್ತೆ ನನಗಂತೂ ಕೂಡ. ನಮ್ಮ ಆಹಾರ ಪದ್ಧತಿಯನ್ನು ಕಂಡ್ರೆ ನನಗೆ ಭಯ ಆಗುತ್ತೆ, ನಮ್ಮ ಜೀವನ ಕ್ರಮವನ್ನು ಕಂಡ್ರೆ ನನಗೆ ಭಯ ಆಗುತ್ತೆ, ನಮ್ಮ ಸಾಂಸ್ಕೃತಿಕ ಚಿಂತನೆಗಳನ್ನು ಕಂಡ್ರೆ ನಮಗೆ ಭಯ ಆಗುತ್ತೆ. ಯಾಕೆ ಆ ಆತಂಕ ಮತ್ತು ಭಯಗಳು ಕಾಡುತ್ತಿದ್ದವಂದ್ರೆ, ನಾವು ಯಾವ ಲೋಕದಲ್ಲಿ ಇದ್ದೀವಿ ಅಂದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಚಿತ್ರನಟರ ಹೆಸರು ನಮಗೆ ಗೊತ್ತು, ಹೀರೋಗಳ ಹೆಸರು ನಮಗೆ ಗೊತ್ತು, ವಿಲನ್ಗಳ ಹೆಸರು ನಮಗೆ ಗೊತ್ತು, ಕ್ರಿಕೆಟ್ ಪಟುಗಳ ಹೆಸರು ನಮಗೆ ಗೊತ್ತು, ಫುಟ್ಬಾಲ್ ಆಟಗಾರರ ಹೆಸರು ನಮಗೆ ಗೊತ್ತು, ಜಗತ್ತಿನ ದೇವತೆಗಳು, ದೇವರುಗಳು ಎಲ್ಲ ಗೊತ್ತು. ಆದರೆ ನಮ್ಮ ಪರಂಪರೆಯ ಪಾದದ ಪರಿಜ್ಞಾನ ಇಲ್ಲ, ತಾತನವರ ತಾತನ ಹೆಸರು ನಮಗೆ ಗೊತ್ತಿಲ್ಲ. ನಮ್ಮ
ಇನ್ನು ಕಾಲೇಜಿನ ಪ್ರಾಂಶುಪಾಲರಾದ ರಮೇಶ್ ಚಂದ್ರದತ್ತ ಮಾತನಾಡಿ, ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣದ ಜೊತೆಗೆ ಜಾನಪದ ಕಲೆಗಳ ಬಗ್ಗೆ ಆಸಕ್ತಿ ವಹಿಸಬೇಕು ಎಂಬ ದೃಷ್ಟಿಯಿಂದ ಈಗಾಗಲೇ ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ 2 ಜಾನಪದ ಕಲಾ ತಂಡಗಳನ್ನು ತರಬೇತಿ ನೀಡಲಾಗಿದೆ. ಇದರಿಂದ ವಿದ್ಯಾರ್ಥಿಗಳಲ್ಲಿ ಜಾನಪದ ಕಲೆಯ ಸೊಗಡನ್ನ ಇತರರಿಗೂ ಪಸರಿಸಲು ಸಹಕಾರಿಯಾಗುತ್ತೆ ಅಂತ ತಿಳಿಸಿದರು.
ವಿಚಾರವನ್ನ, ಜೀವನ ಚಿಂತಕರ ವಿಚಾರವನ್ನ ನೀವು ಕೇಳಿಕೊಂಡಿದ್ದೀರಿ. ಇಬ್ಬರು ಈ ನೆಲದ ಮಣ್ಣಿನ ಬಗ್ಗೆನೇ ಮಾತಾಡಿದ್ದಾರೆ. ಅಂದ್ರೆ ಈ ಮಣ್ಣು ನಮ್ಮ ಬದುಕಿಗೆ ಬೇಕಾದಂತಹ ಅನೇಕ ಹೊಸ ಆಯಾಮಗಳನ್ನು ಕಟ್ಟಿಕೊಡ್ತಾ ಹೋಗ್ತದೆ. ನೆಲದ ಬಗ್ಗೆ ಮಾತಾಡ್ತೀವಿ, ಜಲದ ಬಗ್ಗೆ ಮಾತಾಡ್ತೀವಿ, ಭಾಷೆ ಬಗ್ಗೆ ಮಾತಾಡ್ತೀವಿ. ಈ ಎಲ್ಲವೂ ನಮ್ಮ ಜನಪದವೇ. ಅದರ ಒಳಗಡೆ ಹುಟ್ಟಿರುವಂತಹ ಸಾಹಿತ್ಯ ಇರ್ಬೋದು, ಕಲೆ ಇರ್ಬೋದು. ನಮ್ಮ ಪಕ್ಕದ ಜಿಲ್ಲೆ ತುಮಕೂರು, ದೊಂಬಿದಾಸರು ಅಂತಿದ್ದಾರೆ. ಅವರು ಗಂಗೆ ಗೌರಿ ಅಂತ ಹೇಳಿ ಆಟವನ್ನ ಕಟ್ತಾರೆ. ಇಡೀ ರಾತ್ರಿ ಗಂಗೆ ಗೌರಿ ಆಟವನ್ನ ಕಟ್ತಾರೆ.
ಭಾರತೀಯ ಸಂಸ್ಕೃತಿಯ ಒಳಗಡೆ ನಾವು ಗಂಗೆಗೆ ಬಹಳ ಮಹತ್ವವನ್ನು ಕೊಟ್ಟಿದ್ದೀವಿ, ಪವಿತ್ರವಾದ ಸ್ಥಾನವನ್ನು ಕೊಟ್ಟಿದ್ದೀವಿ, ಪೂಜನೀಯವಾದಂತಹ ಸ್ಥಾನವನ್ನ ಕೊಟ್ಟಿದ್ದೀವಿ. ಆ ಗಂಗೆ ಗೌರಿ ಆಟದಲ್ಲಿ ಗಂಗೆ ನಮ್ಮ ಮೈಲಿಗೆಯನ್ನು ತೊಳಿತಾಳೆ ಅನ್ನುವಂತಹ ಬಹಳ ಬ್ಯೂಟಿಫುಲ್ ಆದಂತಹ ಕಾನ್ಸೆಪ್ಟ್ ಇದೆ. ಸವತಿಯರಿಗೆ ಉಂಟಾಗುವಂತಹ ಜಗಳ, ಗಂಗೆ ಗೌರಿಗೆ ಉಂಟಾಗುವಂತಹ ಜಗಳ, ಮುನಿಸಿಕೊಂಡು ಶುದ್ಧ ಆಗೋದಕ್ಕೆ ನೀರು ಕೊಡದೆ ಗಂಗೆ ದೂರ ಉಳ್ಕೊಳ್ಳುವಂಥದ್ದು ಬಹಳ ಬ್ಯೂಟಿಫುಲ್ ಆದಂತಹ ಒಂದು ಕಥೆಯನ್ನು ನಮ್ಮ ಜನಪದರು ನಮ್ಮ ಮಧ್ಯ ಹೆಣೆದಿಟ್ಟಿದ್ದಾರೆ. ನಾವೇನ್ ಮಾಡಿದ್ದೀವಿ?
ಇನ್ನು ವೇದಿಕೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಿಎಂ ರವಿಕುಮಾರ್, ಕಾಲೇಜಿನ ಸಂಸ್ಕೃತಿ ಸಂಚಾಲಕ ಕೆಆರ್ ರಂಗನಾಥ್, ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯ ಕೆವಿ ನಾಯಕ ಇತರರು ಭಾಗಿಯಾಗಿದ್ದರು. R Manjunath, Amoggh TV, Gauribidanur.
Devanahalli ಪಟ್ಟಣದ ಹಳೆ ಬಸ್ ನಿಲ್ದಾಣದ ಹಿಂಭಾಗದಲ್ಲಿ ಬಹುಜನ ಸೇವಾ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಬಹುಜನ ಸೇವಾ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇ ವರ್ಷದ ಪರಿನಿರ್ವಾಣ ಹಾಗೂ ವಿಚಾರ ಅರಿವು ಆಂದೋಲನ ಕಾರ್ಯಕ್ರಮವನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಡಾಕ್ಟರ್ ವೆಂಕಟಸ್ವಾಮಿ ಉದ್ಘಾಟಿಸಿ ಮಾತನಾಡಿ, ಭಾರತದ ಪಿತಾಮಹ ಗಾಂಧೀಜಿ ನಂತರ ಮಹಾನ್ ನಾಯಕ ಅಂಬೇಡ್ಕರ್ ಎಂದರೆ ತಪ್ಪಾಗಲಾರದು. ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಮೊದಲನೇ ಸ್ಥಾನ ಪಡೆದ ಕೀರ್ತಿ ಇವರದ್ದಾಗಿದ್ದು, ಒಬ್ಬ ಖ್ಯಾತ ನ್ಯಾಯವಾದಿ, ಆರ್ಥಿಕ ತಜ್ಞ, ರಾಜಕೀಯ ಮತ್ತು ಸಮಾಜ ಸುಧಾರಣೆಕ್ಕಾಗಿ ರಾಜಕೀಯ ಮತ್ತು ಸಮಾಜ ಸುಧಾರಕರಾಗಿ ಕೂಡ ಗುರುತಿಸಿಕೊಂಡಿದ್ರು. ದೇಶದಲ್ಲಿ ದಲಿತ ಬೌದ್ಧ ಚಳುವಳಿಗಳು, ಮಹಿಳೆಯರು, ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಿದ್ದರು ಅಂತ ಕೊಂಡಾಡಿದ್ರು.
ಎಲ್ಲ ಚಾನಲ್ಗಳು ಹೇಳ್ತಾ ಇಲ್ಲ, ಬಹುತೇಕ ಚಾನಲ್ ಸಮೀಕ್ಷೆ, the greatest leader of India after independence. ಈ ಸರಳ ಪ್ರಶ್ನೆ ಅವ್ರು ಕೇಳೋವಾಗ ನಾನು ಅದನ್ನು ಈ ರೀತಿ ಅರ್ಥೈಸ್ಕೊಂಡಿದ್ದೆ. ಅವ್ರು ಕೇಳೋವಾಗ ಆಫ್ಟರ್ ಗಾಂಧಿ ಅಂತ ಹೇಳ್ತಾರೆ. Who is the greatest leader after Gandhi ಅಂತ ಹೇಳ್ತಾರೆ. ನಾನು ಅದನ್ನು ಅರ್ಥೈಸ್ಕೊಂಡ್ರೆ who is the greatest leader after independence ಅಂತ. ಆ ಸಮೀಕ್ಷೆಯಲ್ಲಿ ಒಂದು 10-12 ಜನರ ಹೆಸರು ಬರುತ್ತೆ. ಅದರಲ್ಲಿ ನೆಹರೂನು ಬರ್ತಾರೆ, ಇಂದಿರಾ ಗಾಂಧಿ ಬರ್ತಾರೆ, ಯಾರು ಎಲ್ಲರೂ ದೊಡ್ಡ ದೊಡ್ಡ ಹೆಸರು ಬರ್ತದೆ. ಆ ಎಲ್ಲರ ಹೆಸರುಗಳ ಪಟ್ಟಿಯಲ್ಲಿ who is the greatest leader of India ಅಂತ ಹೇಳಿ ಬಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಿ ತಾವೆಲ್ಲರೂ ಯೋಚನೆ ಮಾಡಿ.
ಇನ್ನು ಮಾಜಿ ಸಚಿವೆ ಬಿಟಿ ಲತಾ ನಾಯಕ್ ಮಾತನಾಡಿ, ಅಂಬೇಡ್ಕರ್ ಅಂದರೆ ಜ್ಞಾನ ಎಂದು ದೇಶವೇ ಹೊಗಳುತ್ತದೆ. ಪೋಷಕರು ಇಂದಿನ ಮಕ್ಕಳನ್ನ ಅಂಬೇಡ್ಕರ್ ಅನುಯಾಯಿಗಳಂತೆ ಬೆಳೆಸಬೇಕು. ಅವರ ಸಿದ್ಧಾಂತಗಳನ್ನ ಪಾಲಿಸುವಂತೆ ತಿಳಿಸಬೇಕು. ಜ್ಞಾನವನ್ನ ಅಭ್ಯಾಸ ಮಾಡುವುದರ ಮೂಲಕ ಪಡೆಯಬೇಕು. ಜನರೊಂದಿಗೆ ಇದ್ದು ಪಡೆಯಬೇಕು. ಅವರ ಕಷ್ಟಗಳನ್ನ ಅರಿತು ಪಡೆಯಬೇಕು. ಆಗ ದೇಶಕ್ಕೆ ಉತ್ತಮ ಪ್ರಜೆಯಾಗಲು ಸಾಧ್ಯ ಅಂತ ಅವರ ಸಾಧನೆಯ ಬಗ್ಗೆ ಅನನ್ಯ ತಿಳಿಸಿದರು.
ಹಿಂಸೆ, ಪ್ರೀತಿ ಎಲ್ಲವೂ ಮೇಳೈಸಿದಂತಹ ಈ ಬುದ್ಧತ್ವ ಇದೆಯಲ್ಲ, ಅದು ಬಾಬಾ ಸಾಹೇಬ್ರಲ್ಲಿ. ಎಲ್ಲಿಂದ ಬಂತದು? ಎಷ್ಟು ಅಪರೂಪದ ಭಾವನೆ. ಈ ಇಡೀ ದೇಶ ಜಗತ್ತಿನಲ್ಲೇನೆ ಒಂದು ಜ್ಞಾನದ ಒಂದು ಬಿರುದನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಜ್ಞಾನ, ಅಂಬೇಡ್ಕರ್ ಅಂದ್ರೆ ಜ್ಞಾನ, ಜ್ಞಾನ ಕಿರಣ ಅನ್ನೋದು ಕೊಟ್ಟಿದಾರಲ್ಲ, ಅದು ನಾನು ನೀವು ಕೊಟ್ಟಿದ್ದಲ್ಲ, ಇಡೀ ದೇಶದ ಜನತೆ ಒಪ್ಪಿಕೊಟ್ಟಿರುವಂತದ್ದು. ಅದು ಸಿಗಬೇಕಾದ್ರೆ ಸುಮ್ಮನೆ ಸಿಕ್ಕಿಲ್ಲ. ತುಂಬಾನೇ ಓದ್ಕೊಂಡು, ತುಂಬಾನೇ ಅನುಭವದಿಂದ ತಿಳ್ಕೊಂಡು ಅವರು ಕೊನೆಗಾಲದಲ್ಲಿ ಈ ಮಾತನ್ನ ವೆಂಕಟಸ್ವಾಮಿಯವರು ಏನು ಹೇಳಿದ್ರು ಆ ಮಾತನ್ನ ಹೇಳಿ ಹೋದ್ರು. ಅದು ಬಹಳ ಅಪರೂಪದ ಮಾತಿದೆ. ಮಹಿಳೆಯರು ಇವತ್ತು ಗಮನಿಸ್ಬೇಕು, ನಮ್ಮ ಮಕ್ಕಳನ್ನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ರೀತಿಯಲ್ಲೇ ಬೆಳೆಸ್ಬೇಕು. ಬರೇ ಹೆಸರು ಹೇಳಿದ್ರೆ ಪ್ರಯೋಜನ ಇಲ್ಲ. ಬರೇ ಅವರಂಗೆ ಏನಾರ ಇಂಥದ್ದು ಹಾಕೊಂಡು ನಾನು ಬಾಬಾ ಸಾಹೇಬಿಗೆ ಭಕ್ತಿ ಮಾಡ್ತೀನಿ ಅಂದ್ರೆ ಬೇಡ, ಅದು ಅಂತ ಬೇಕಾಗಿಲ್ಲ. ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆ ಮಾಡಿದ್ರೆ ಸಿಗುವಂಥದ್ದಲ್ಲ ಅದು. ಆ ಜ್ಞಾನವನ್ನ ಅಭ್ಯಾಸ ಮಾಡಿಯೇ ಪಡಿಬೇಕು, ಶಾಲಾ ಕಾಲೇಜುಗಳಲ್ಲಿ ಪಡಿಬೇಕು, ಜನಗಳ ನಡುವೆ ಇದ್ದು ಪಡಿಬೇಕು. ಎಲ್ಲರ ಕಷ್ಟವನ್ನ ಅರ್ಥ ಮಾಡಿಕೊಂಡು ಈ ಬದುಕು ಜೀವನ ಅಂದ್ರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಾಗ ನಾವು ಬಾಬಾ ಸಾಹೇಬರ ಒಂದು ಕಣವಾಗಿ ಪರಿವರ್ತನೆ ಆಗ್ತೀವಿ. ಈ ದೇಶಕ್ಕೆ ಒಬ್ಬ ಸಾರ್ಥಕ. ಇವತ್ತು ಮಹಿಳೆಯರ ಬಗ್ಗೆ ಮಾತಾಡ್ತಾರೆ, ಅವ್ರು ಏನ್ ಮಾಡಿದ್ರು ಅನ್ನೋದು ಒಂದು ಬಹಳ ದೊಡ್ಡದಿದೆ. ಬಹಳ ವಿಷಯಗಳು ಬಾಬಾ ಸಾಹೇಬ್ರ ಬಗ್ಗೆ ಹೇಳಿದ್ರೆ ಒಂದೊಂದಾಗಿ ಒಂದೊಂದಾಗಿ ನಾವು ಹೇಳ್ತಾ ಹೋದ್ರೆ ಒಂದು 4-5 ದಿನ ನಿರಂತರವಾಗಿ ಹೇಳ್ಬೋದು. ಅಷ್ಟು ಸಾಧನೆಯನ್ನ ಮಾಡಿದ್ದಾರೆ. ನಾನು ಒಂದ್ ಮಾತು.
ಅಜಾಗರೂಕತೆಯಿಂದ ವಾಹನ ಚಲಾಯಿಸಿ ಗೃಹಿಣಿ ಸಾವಿಗೆ ಕಾರಣರಾದ ಚಾಲಕನಿಗೆ 6 ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿ ತಿಪಟೂರು ನಗರದ ಜೆಎಂಎಫ್ಸಿ ನ್ಯಾಯಾಲಯ ಆದೇಶ ಹೊರಡಿಸಿದೆ.
ತಿಪಟೂರು ನಗರದ ಕಲ್ಪತರು ಮಾಂಟೆಸರಿ ಶಾಲೆ ಮುಂಭಾಗ ರಾಷ್ಟ್ರೀಯ ಹೆದ್ದಾರಿ 206 ರಸ್ತೆಯಲ್ಲಿ ದಿನಾಂಕ 26-11-2019ರಂದು ಅತಿ ವೇಗ ಅಜಾಗರೂಕತೆಯಿಂದ ಲಾರಿ ಚಲಾಯಿಸಿಕೊಂಡು ಬಂದು ಹೋಂಡಾ ಆಕ್ಟಿವಾಗೆ ಡಿಕ್ಕಿ ಹೊಡೆದ ಪರಿಣಾಮ ಆಕ್ಟಿವಾದಲ್ಲಿ ತೆರಳುತ್ತಿದ್ದ ಮಹಿಳೆ ಕೆಳಗೆ ಬಿದ್ದು ಎದೆ ಮೇಲೆ ಲಾರಿ ಹರಿದ ಪರಿಣಾಮ ಮಹಿಳೆ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಇನ್ನೋರ್ವ ಮಹಿಳೆಗೆ ತೀವ್ರತರದ ಪೆಟ್ಟಾಗಿ ನಗರ ಠಾಣೆ ತನಿಖಾಧಿಕಾರಿ ಈ ವಿಷಯದ ಕುರಿತು ದೋಷಾರೋಪಟ್ಟಿ ಸಲ್ಲಿಸಿದ್ರು. ಸಾಕ್ಷಿ ಪುರಾವೆಗಳನ್ನು ಪರಿಶೀಲನೆ ಮಾಡಿ ವಿಚಾರಣೆ ನಡೆಸಿದ ಜೆಎಂಎಫ್ಸಿ ನ್ಯಾಯಾಲಯ 6 ವರ್ಷಗಳ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಿ ಆದೇಶ ಹೊರಡಿಸಿದೆ.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.